ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ವಿಡಿಯೋ ಸ್ವಾಗತ. ನಾವು ಇವತ್ತು ನಮ್ಮ ಚಾನಲಲ್ಲಿ ಒಂದು ಟಾಪಿಕ್ ಇಟ್ಕೊಂಡು ಬಂದಿದ್ದೀನಿ. ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಬ್ಯಾಂಕಿಗೆ ರಿಸೀವ್ ಮಾಡೋಕ್ಕೆ ಹೇಗೆ ಹಾಕೋಬೇಕು ದುಡ್ಡನ್ನ ಅಂತ ಹೇಳ್ಕೊಡ್ತೀನಿ. ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ, ಮೆಂಬರ್ಶಿಪ್ ತೊಗೊಳಕ್ಕೆ ಮರಿಬೇಡಿ. ಸೊ ಈ ಹದಿನೇಳು ರೂಪಾಯಿ ಇದೆಯಲ್ಲ, ಹದಿನೇಳು, ಆ ಹದಿನೇಳು ರೂಪಾಯಿ ಹೇಗೆ ರಿಸೀವ್ ಮಾಡ್ಬೋದು? ಇವಾಗ ಅದು ರಿಸೀವ್ ಮಾಡೋಕ್ಕೆ ನೀವು ಫಸ್ಟು ಮಾನಿಟೈಸೇಷನ್ನ ಆನ್ ಮಾಡಬೇಕು. ಆನ್ ನೋಡಿ, ಈ ಥರ ಆನ್ ಮಾಡಿಕೊಂಡು ಆನೆ ಅದಾದಮೇಲೆ ನಿಮಗೆ ಈ ಥರ ಆಪ್ಷನ್ ಕೊಡ್ತಾರೆ. ಈ ಮೂರು ಪಾಯಿಂಟ್ನ ನೀವು ಫಿಲ್ ಮಾಡಬೇಕು. ಫಿಲ್ ಮಾಡಿಲ್ಲ ಅಂದರೆ ನಿಮಗೆ ಫಾರ್ಟಿ ಫೈವ್ ಡೇಸ್ ಎಷ್ಟು ಇಲ್ಲಿ ಬರೀತೀನಿ ನೋಡಿ, ಫಾರ್ಟಿ ಫೈವ್ ಡೇಸಲ್ಲಿ ನಿಮ್ಮ ಮಾನಿಟೈಸೇಷನ್ ಹೋಲ್ಡ್ ಆಗುತ್ತೆ. ನೆಕ್ಸ್ಟು ಏನಪ್ಪ, ನೆಕ್ಸ್ಟು ಟೆನ್ ಮಿಲಿಯನಲ್ಲಿ ನೀವು ಶಾರ್ಟ್ ಫೀಡು ಮತ್ತು ವಾಚ್ ಪೇರ್ ಆ್ಯಡ್ಸ್ನ ಅಡ್ವರ್ಟೈಸ್ಮೆಂಟ್ಗೆ ನೀವು ತೊಗೋಬೋದು. ಸೊ ನೀವು ಅದನ್ನು ಟೆನ್ ಮಿಲಿಯನ್ ಕಂಪ್ಲೀಟ್ ಮಾಡಿದ ತಕ್ಷಣ ನೀವು ಮತ್ತೆ ಗೂಗಲ್ ಆ್ಯಡ್ಸೆನ್ಸನ್ನು ನೀವು ಮತ್ತೆ ಮೂರು ಪಾಯಿಂಟ್ನ ಫಿಲ್ ಮಾಡಿ ಆಮೇಲೆ ನೀವು ಮತ್ತೊಂದಷ್ಟು ದುಡ್ಡು ಮಾಡ್ಕೋಬೋದು. ಅದು ಅಡ್ವರ್ಟೈಸ್ಮೆಂಟು ಅದು ಎಲ್ಲ. ಸೊ ಇವತ್ತಿನ ವೀಡಿಯೋ ನಮ್ಮ ಟಾಪಿಕ್ಕು ಹೇಗೆ ದುಡ್ಡನ್ನ ರಿಸೀವ್ ಮಾಡ್ಕೋಬೋದು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಅಷ್ಟೇ. ಓಕೆ, ಇವಾಗ ಎಂಡಾಗುತ್ತೆ ನಮ್ಮ.